ಬಹುಶಃ ಇವತ್ತು ಒಂದು ದೊಡ್ಡ ಪ್ರಮಾಣದ ಅಭಿವೃದ್ಧಿ ಕಾರ್ಯಗಳ ಲೋಕಾರ್ಪಣೆ ನಾವು ಮಾಡ್ತಾ ಇದ್ದೇವೆ ಮತ್ತು ಕೆಲವು ಕಾರ್ಯಕ್ರಮಗಳ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥದಕ್ಕೆ ಇವತ್ತು ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು ಇವತ್ತು ನಮ್ಮ ಮಧ್ಯೆ ಉಪಸ್ಥಿತಿದ್ದಾರೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ, ತಮಗೆಲ್ಲ ಗೊತ್ತಿದ್ದಂತೆ ಬಾಳಂಬೇಡಿ ಏತ್ ನೀರಾವರಿ ಯೋಜನೆ ಬಹುಶಃ ನಮ್ಮ ತಾಲೂಕಿನ ಅರ್ಧ ಭಾಗ ಈ ಕೆರೆಗಳನ್ನು ತುಂಬಿಸ್ತಕ್ಕಂಥ ಮಹತ್ವವಾದಂಥ ಯೋಜನೆ ಇದಾಗಿತ್ತು. ಸುಮಾರು 72 ಹಳ್ಳಿಗಳನ್ನು, ಸುಮಾರು 72 ಹಳ್ಳಿಗಳಲ್ಲಿ 162 ಕೆರೆಗಳನ್ನು ತುಂಬಿಸ್ತಕ್ಕಂಥ ಬೃಹತ್ವಾದಂಥ ಯೋಜನೆ ನಮ್ಮ ಬಾಳಂಬೇಡಿ ಏತ್ ನೀರಾವರಿ ಯೋಜನೆ ಇದಾಗಿದೆ. ಅದರ ಜೊತೆಗೆ ಅನೇಕ ಕಡೆ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸ್ತಕ್ಕಂಥದ್ದು, ನೀರು ಹರಿಸಲು ಈ ಯೋಜನೆ ಬಹಳಷ್ಟು ಯೋಗ್ಯ ಮತ್ತು ಅನುಕೂಲ ಆಗಿದೆ ಅನ್ನೋದನ್ನು ನಾನಿಲ್ಲಿ ಹೇಳಬೇಕಾಗ್ತದೆ. ಒಂದು ಮಾತು ನಾನಿಲ್ಲಿ ನೆನಪಿಸ್ಕೊಳ್ತೀನಿ. ಬಹುಶಃ 2018ರ ಪ್ರಾರಂಭದಲ್ಲಿ ಅವತ್ತು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಈ ತಾಲೂಕಿನಲ್ಲಿ ಸಾಧನಾ ಸಮಾವೇಶ, ಸರ್ಕಾರದ 5 ವರ್ಷದ ಕಾರ್ಯಕ್ರಮಗಳ ಬಗ್ಗೆ ಸಾಧನಾ ಸಮಾವೇಶ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಜನರ ಬೇಡಿಕೆ ಈ ಬಾಳಂಬೇಡಿ ಏತ್ ನೀರಾವರಿ ಯೋಜನೆ ಆಗಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಸಂದರ್ಭದಲ್ಲಿ ಭರವಸೆಯನ್ನು ಕೊಟ್ಟಿದ್ರು, ಮತ್ತೆ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಬರ್ತದೆ, ಅದನ್ನು ನಾನು ಅನುಷ್ಠಾನಕ್ಕೆ ತರ್ತೀನಿ ಅಂತ ಹೇಳಿ ನಮ್ಮೆಲ್ಲರಿಗೂ ಭರವಸೆಯನ್ನು ಕೊಟ್ಟಿದ್ರು. ಆದರೆ ದುರ್ದೈವ, ನಮ್ಮ ಪೂರ್ಣ ಬಹುಮತದ ಸರ್ಕಾರ ಬರದೆ 2018ರಲ್ಲಿ ಸಮ್ಮಿಶ್ರ ಸರ್ಕಾರ ಈ ಸಂದರ್ಭದಲ್ಲಿ ಬಂತು. ಅಂದಿನ ಶಾಸಕರಾದಂಥ ದಿವಂಗತ ಮನೋಹರ್ ತಹಶೀಲ್ದಾರ್ ಅವರು ಕೂಡ ಇದರ ಬಗ್ಗೆ ಅನೇಕ ಬಾರಿ ಸರ್ಕಾರ ಮಟ್ಟದಲ್ಲಿ ಒತ್ತಾಯವನ್ನು ಮಾಡಿದರು. ಒಂದು ಸುದೈವ ಅಂದ್ರೆ ಆ ಸಮ್ಮಿಶ್ರ ಸರ್ಕಾರದಲ್ಲಿ ಜಲಸಂಪನ್ಮೂಲ ಸಚಿವಾಲಯವನ್ನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರೇ ವಹಿಸಿಕೊಂಡಿದ್ರು. ನಾನು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ. ನಾನು ಸ್ಪರ್ಧೆ ಮಾಡ್ತಕ್ಕಂಥ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಎಲ್ಲರದು ಒಂದೇ ಮಾತಾಗಿತ್ತು, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ, ಆದರೆ ನೀವು ಬಾಳಂಬೀಡು ಏತ್ ನೀರಾವರಿ ಯೋಜನೆಯನ್ನ ಸಾಕಾರಗೊಳಿಸಬೇಕು ಅಂತಕ್ಕಂಥ ಒತ್ತಾಯ ಇಡೀ ತಾಲೂಕಿನಲ್ಲಿ ಆ ಸಂದರ್ಭದಲ್ಲಿ ಕೇಳ್ತಕ್ಕಂಥದ್ದು. ನಾನು ಚುನಾವಣೆ ಸೋತ ಮೇಲೂ ಕೂಡ ಅನೇಕ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರು ನನಗೆ ಅದೇ ಒತ್ತಾಯ ಮಾಡ್ತಿದ್ರು. ಅವರೆಲ್ಲ ಮಾಹಿತಿ ಪಡ್ಕೊಂಡು ನಾನು ಸನ್ಮಾನ್ಯ DK Shivakumar ಸಾಹೇಬ್ರ ಹತ್ರ ಹೋಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾನಗಲ್ನಲ್ಲಿ ಭರವಸೆ ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಈ ಯೋಜನೆಯನ್ನ ಜಾರಿಗೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದೀವಿ. ಈಗ ಆ ಇಲಾಖೆ ತಮ್ಮ ಸುಪರ್ದಿಯಲ್ಲಿದೆ, ಇದು ಏನಾದರೂ ಮಾಡಿ ನಮ್ಮ ತಾಲೂಕಿಗೆ ನೀವು ಇದನ್ನು ನೆರವೇರಿಸಿ ಕೊಡ್ಬೇಕಂತ ಒತ್ತಾಯ ಮಾಡಿದಾಗ ಅವರು ತಕ್ಷಣ ಅಧಿಕಾರಿಗಳನ್ನ ಕರೆದು ಲೈನ್ ಎಸ್ಟಿಮೇಟ್, ಡಿಟೇಲ್ ಎಸ್ಟಿಮೇಟ್ ಮಾಡಲಿಕ್ಕೆ ಆದೇಶವನ್ನು ಮಾಡಿದರು. 2019ರ ಜುಲೈ ತಿಂಗಳಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತು ಜಲಸಂಪನ್ಮೂಲ ಸಚಿವರ ಉಪಾಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಡುವ ಮೂಲಕ ಸಚಿವ ಸಂಪುಟಕ್ಕೆ ಮಂಡಿಸಲು ಸನ್ಮಾನ್ಯ DK Shivakumar ಸಾಹೇಬರು ಸೂಚಿಸಿದರು ಅನ್ನೋದನ್ನ ನಾನು ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಆದರೆ ದುರ್ದೈವ, ಒಂದೇ ತಿಂಗಳಲ್ಲಿ ನಮ್ಮ ಸರ್ಕಾರ ಪತನವಾಯಿತು. ಆ ಸಂದರ್ಭದಲ್ಲಿ ನಾನು ಹೊಸ ಬರ್ತಕ್ಕಂಥ ಸರ್ಕಾರ ಮತ್ತು ಅಂದಿನ ಶಾಸಕರಾದಂಥ ದಿವಂಗತ CM Udasi ಸಾಹೇಬ್ರನ್ನ ನಾನು ಮನವಿ ಮಾಡಿಕೊಂಡು ಏನು ಸಂಪುಟದ ಸಭೆ ಮುಂದೆ ಈ ಪ್ರಸ್ತಾವನೆಯನ್ನ ಈಗ ತಂದಿದ್ದಾರೆ, ಅದನ್ನ ಶೀಘ್ರ ಅನುಮೋದನೆಗೊಳಿಸುವ ಮೂಲಕ ನಮ್ಮ ಈ ಕನಸನ್ನ ಸಾಕಾರಗೊಳಿಸಲಿಕ್ಕೆ ತಾವು ಮುಂದಾಳತ್ವವನ್ನು ವಹಿಸ್ಬೇಕಂತ ಹೇಳಿ ಮಾಧ್ಯಮದ ಮೂಲಕ ಒತ್ತಾಯವನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿದೆ. ಇವತ್ತು ಆ ಯೋಜನೆ ಜಾರಿಯಾಗಿ ಯಶಸ್ವಿಯಾಗಿ ಸುಮಾರು 2023ಕ್ಕೆ ಒಂದು ಟ್ರಯಲ್ ರನ್ ಮಾಡುವ ಮೂಲಕ 2024ರಲ್ಲಿ ಎಲ್ಲ ಕೆರೆಗಳನ್ನು ತುಂಬಿಸುವ ಮೂಲಕ ಇವತ್ತು ಇಂಥ ಸುಡು ಬಿಸಿಲಿನಲ್ಲಿಯೂ ಕೂಡ ಎಲ್ಲ ಕೆರೆಗಳಲ್ಲಿ ನೀರಿದ್ದು ಅಂತರ್ಜಲಕ್ಕೆ ಇವತ್ತು ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಈ ಬಾಳಂಬೀಡು ಏತ್ ನೀರಾವರಿ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಹಿರೇಕೌಂಶಿ ಏತ್ ನೀರಾವರಿ ಯೋಜನೆ ಸುಮಾರು 9 ಗ್ರಾಮಗಳು 78 ಕೆರೆಗಳನ್ನು ತುಂಬಿಸ್ತಕ್ಕಂಥ ಈ ಯೋಜನೆಯು ಕೂಡ ಇವತ್ತು ಲೋಕಾರ್ಪಣೆ ಆಗ್ತಕ್ಕಂಥದ್ದು. ಬಹಳ ಹಳೇದಾದಂಥ ಬಸಾಪುರ್ ಏತ್ ನೀರಾವರಿ ಯೋಜನೆ ಕಳೆದ 4-5 ವರ್ಷದಿಂದ ಕಾರ್ಯನಿರ್ವಹಿಸದೆ ಸಂಪೂರ್ಣ ದುಸ್ಥಿತಿ ಮತ್ತು ಬಂದ್ ಆದಂಥ ಪರಿಸ್ಥಿತಿಯಲ್ಲಿ ಆ ಭಾಗದ ರೈತರ ಜೀವನ ಬಹಳ ಚಿಂತಾಜನಕವಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ನಾವು ಉಪಮುಖ್ಯಮಂತ್ರಿಗಳನ್ನ ಕೇಳಿಕೊಂಡಾಗ ಬಸಾಪುರ್ ಏತ್ ನೀರಾವರಿ ಪ್ರಥಮ ಹಂತದಲ್ಲಿ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಸಂಪೂರ್ಣ ಅನುದಾನವನ್ನು ಒದಗಿಸುವ ಮೂಲಕ ಇವತ್ತು 5,000 ಎಕರೆಗಳಿಗೆ ಆ ನೀರನ್ನ ಕೊಡ್ತಕ್ಕಂಥ ಸಫಲತೆಯನ್ನ ನಾವು ಪ್ರಾಪ್ತ ಮಾಡಿದ್ದೇವೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಯೋಜನೆಗೆ, ನಮ್ಮ ತಾಲೂಕಿನ ನೀರಾವರಿ ಯೋಜನೆಗೆ ಸುದೀರ್ಘವಾಗಿ ಈ ತಾಲೂಕಿನ ಪ್ರಾತಿನಿಧ್ಯನ ನಡೆಸಿದಂಥ ದಿವಂಗತ ಮನೋಹರ್ ತಹಶೀಲ್ದಾರ್ ಅವ್ರನ್ನ ಮತ್ತು ದಿವಂಗತ CM Udasi ಅವರನ್ನ ಈ ಸಂದರ್ಭದಲ್ಲಿ ನನ್ನ ಗೌರವ ನಮನಗಳನ್ನು ಕೂಡ ಸಲ್ಲಿಸಲಿಕ್ಕೆ ಇವತ್ತು ನಾ ಬಯಸ್ತಾ ಇದ್ದೇನೆ. ಇಷ್ಟೆಲ್ಲ ಆದ ಮೇಲೆ ಬೇಡಿಕೆ ಅಂತೂ ನಮ್ಮ ಹಲವಾರು ಇದ್ದಾವೆ, ಆದರೆ ಬಹಳ ಪ್ರಮುಖವಾದಂಥ ಬೇಡಿಕೆಗಳನ್ನು ಇವತ್ತು ಜನರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು 27 ಗ್ರಾಮಗಳು 116 ಕೆರೆಗಳು ತುಂಬಿಸ್ತಕ್ಕಂಥ ನರೆಗಲ್, ಬ್ಯಾಗ್ವಾದಿ, ಕುಷ್ನೂರ್ ಭಾಗದ ನೀರಾವರಿ ಯೋಜನೆಗೆ ತಾವು ಅನುಮೋದನೆ ಕೊಡುವ ಮೂಲಕ ಆ ಭಾಗದ ರೈತರ ಬದುಕಿನಲ್ಲಿ ಬೆಳಗಾಗುವಂಥ ಕೆಲಸ ಈ ಸರ್ಕಾರದಿಂದ ಆಗಬೇಕಾಗಿದೆ. ಆ ಯೋಜನೆಯನ್ನು ತಾವು ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳಷ್ಟು ಕಡೆ ಇವತ್ತು ನಮ್ಮ ಜಿಲ್ಲೆಗೆ ಪ್ರಮುಖವಾಗಿ ಕುಡಿಯೋ ನೀರು ಮತ್ತು ಹೊಲಗಳಿಗೆ ನೀರು ಹಾಯಿಸ್ತಕ್ಕಂಥ ವರ್ಧಾ ಬೆಡ್ತಿ ನದಿ ನೀರು ಜೋಡಣೆ ಮಾಡ್ತಕ್ಕಂಥದ್ದು ಅನೇಕ ಬಾರಿ ಕೂಗು ನಮ್ಮೆಲ್ಲರಿಗೂ ಕೇಳ್ತಾ ಇದೆ. ಇವತ್ತು ರೈತ ಮುಖಂಡರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನ ಸಲ್ಲಿಸಿದ್ದಾರೆ. ಬಹುಶಃ ನಾನು ಸ್ವಲ್ಪ ಇದರ ಹಿನ್ನೆಲೆಯನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರೋದೇನೆಂದ್ರೆ, 1995ರಲ್ಲಿ ಸನ್ಮಾನ್ಯ PV Narasimha Rao ಅವರು ಪ್ರಧಾನಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ನದಿಗಳ ಜೋಡಣೆಯ ಪಟ್ಟಿಯಲ್ಲಿ ನಮಗೆ ವರದಾ ಬೇಡ್ತಿ ನದಿ ಜೋಡಣೆ ಆಗ್ತಕ್ಕಂಥ ಪ್ರಸ್ತಾವನೆ ಆ ಸಂದರ್ಭದಲ್ಲಿ ಕೈಗೆತ್ತಿಕೊಳ್ಳಲು ಸೂಚನೆಯನ್ನು ಕೊಟ್ಟಿದ್ರು. ಮುಂದೆ 2010ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈ ಪ್ರಸ್ತಾವನೆಯನ್ನು ಸಲ್ಲಿಸಿ ಸಂಪೂರ್ಣ ಯೋಜನಾ ವೆಚ್ಚವನ್ನು ಕೇಂದ್ರ ಸರ್ಕಾರ ಭರಿಸ್ತದೆ ಅಂತಕ್ಕಂಥ ಪತ್ರವನ್ನು ಕೂಡ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬರೆದಿದೆ. ನಾನು ಹೋದ ವಾರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ಇದು ತಂದು ತಾವು ಏನಾದರೂ ಮಾಡಿ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಕಳಿಸ್ತಕ್ಕಂಥದ್ದು, ನಮ್ಮ ಭಾಗದ ಸಂಸದರಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಕೂಡ ಸಂಸದನಲ್ಲಿ ಇದರ ಬಗ್ಗೆ ಅವರು ಈ ವಿಷಯದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಅಭಿವೃದ್ಧಿ ಕಾರ್ಯಗಳ ಕಾರ್ಯಕ್ರಮ ಸರ್ಕಾರಕ್ಕೆ ಅಭಿನಂದನೆಯನ್ನು ಕೂಡ ಸಲ್ಲಿಸಿದ್ದಾರೆ ಮತ್ತು ಅವರ ಆರೋಗ್ಯದ ಸಮಸ್ಯೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಆಗ್ತಾ ಇಲ್ಲ ಅಂತ ವೈಯಕ್ತಿಕವಾಗಿ ನನಗೂ ಕೂಡ ಪತ್ರವನ್ನು ಬರೆದು ಮುಂದೆ ನಡತಕ್ಕಂಥ ಎಲ್ಲ ಅಭಿವೃದ್ಧಿ ಯೋಜನೆಗೆ ನಂದು ಕೂಡ ಸಂಪೂರ್ಣ ಸಹಕಾರ ಇದೆ ಅಂತಕ್ಕಂಥದ್ದು ಮತ್ತು ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥದ್ದು ನಾನು ಇಲ್ಲಿ ಉಲ್ಲೇಖವನ್ನು ಮಾಡ್ತಾ ಇದ್ದೇನೆ. ನೀರಾವರಿ ಯೋಜನೆಗಳ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಇವತ್ತು ವಿದ್ಯುತ್ ಸಮಸ್ಯೆಗಳನ್ನು ಕಳೆದ 8-10 ವರ್ಷದಿಂದ ಬಹಳ ದೊಡ್ಡ ಪ್ರಮಾಣದ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ವಿ. ಬಹಳಷ್ಟು ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಪೂರೈಕೆ ಮಾಡತಕ್ಕಂಥ ಅಸ್ತವ್ಯಸ್ತ ಆಗುವುದರಿಂದ ರೈತರ ಕೃಷಿ ಚಟುವಟಿಕೆಗಳು ಅಲ್ಲಿ ಹಿನ್ನಡೆಯನ್ನು ನಾವು ಆಗಿದ್ದನ್ನು ನೋಡ್ತಾ ಇದ್ದೀವಿ. ಇವತ್ತು ಬಾಳಂಬೀಡ ಗ್ರಿಡ್ಡನ್ನು 110 kV ಗ್ರಿಡ್ಡನ್ನು ಉದ್ಘಾಟನೆ ಮಾಡುವ ಮೂಲಕ ಈ ಭಾಗದ 14ಕ್ಕಿಂತ ಹೆಚ್ಚು ಗ್ರಾಮಗಳಿಗೆ ಸುಮಾರು 1500 ಪಂಪ್ಸೆಟ್ಗಳಿಗೆ ವಿದ್ಯುತ್ತದ ಪೂರೈಕೆಯಲ್ಲಿ ಇವತ್ತು ಸುಧಾರಣೆ ಆಗ್ತಕ್ಕಂಥ ಬಾಳಂಬೀಡು ಗ್ರಿಡ್ಡನ್ನು ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಏನು ಬಹಳ ಪ್ರಗತಿಯಲ್ಲಿ ಗ್ರಿಡ್ಗಳಾಗ್ತಕ್ಕಂಥದ್ದು ಹಿಂದೆ ಆಗಿದ್ದನ್ನು ಈ ಸರಿ ಬೊಮ್ಮನಹಳ್ಳಿ ಮತ್ತು ಬೆಳಗಾಲ್ಪೇಟಲ್ಲಿ 33 kVA ಗ್ರಿಡ್ಡನ್ನು 110 kVಗೆ ಮೇಲ್ದರ್ಸಕ್ಕಂಥದ್ದು ಟೆಂಡರ್ ಹಂತದಲ್ಲಿ ಇದ್ದು, ಅದು ಕೂಡ ಬಹುಶಃ ಮುಂದಿನ 5-6 ತಿಂಗಳಲ್ಲಿ ಆ ಕಾರ್ಯ ಮುಗಿದ ಮೇಲೆ ಲೋಕಾರ್ಪಣೆ ಆದಮೇಲೆ ಸುಮಾರು 90 ಗ್ರಾಮಗಳಿಗೆ ವಿದ್ಯುತ್ ಪೂರೈಕೆಯಲ್ಲಿ ಸುಧಾರಣೆ ನಾವು ಕಾಣಲಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗೊಂದಿಯಲ್ಲಿ ಕೂಡ ಹೊಸ ಗ್ರಿಡ್ ಆಗ್ತಕ್ಕಂಥದ್ದು ಈಗ ಟೆಂಡರ್ ಕರಿತಕ್ಕಂಥ ಹಂತದಲ್ಲಿ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತೇನು ರೈತರು ಪಂಪ್ಸೆಟ್ಗಳಿಗೆ ಅಕ್ರಮ್ ಸಕ್ರಮ್ ಯೋಜನೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಸುಮಾರು 6,039 ಅರ್ಜಿಗಳು ಹಾಗೆ ಉಳ್ಕೊಂಡಿದ್ದನ್ನ ನಮ್ಮ ಸರ್ಕಾರ ಬಂದ ಮೇಲೆ 4,209 ಅರ್ಜಿಗಳನ್ನು ವಿಲೆ ಮಾಡುವ ಮೂಲಕ ಇವತ್ತು ಅವ್ರನ್ನ ಅಕ್ರಮ್ ಸಕ್ರಮ್ ಅಡಿಯಲ್ಲಿ ಸಕ್ರಮಗೊಳಿಸಿ ಇವತ್ತು ವಿದ್ಯುತ್ ಪೂರೈಕೆ ಮಾಡ್ತಕ್ಕಂಥದ್ದು ಸಾಧನೆಯು ಕೂಡ ಇವತ್ತು ನಮ್ಮ ತಾಲೂಕಿನಲ್ಲಿ ಆಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಉಳಿದಿರೋಂಥ 1,830 ಕೂಡ ಟೆಂಡರ್ ಹಂತದಲ್ಲಿ ಆ ವಿದ್ಯುತ್ ಸಂಪರ್ಕಗಳು ಇದಾವೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ನಮಗಿನ್ನ 2 ಗ್ರಿಡ್ಗಳು ಆಗ್ತಕ್ಕಂಥ ಅವಶ್ಯಕತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪಂಪ್ಸೆಟ್ ಹೊಂದತಕ್ಕಂಥ ತಾಲೂಕು ಯಾವ್ದಾರಾಗಿದ್ರೆ ಅದು ನಮ್ಮ ಹಾನಗಲ್ ತಾಲೂಕು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕಾಗಿ ಕುಷ್ಣೂರು ಮತ್ತು ಮಾರಂಬೀಡ್ ಗ್ರಾಮಗಳಲ್ಲಿ 110 ಕೆವಿಯ ಹೊಸ ಗ್ರಿಡ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ತಾವು ಅನುದಾನದ ಮಂಜೂರಾತಿಯನ್ನು ಕೊಟ್ಟು ನಮಗೆ ಸಹಾಯ ಮಾಡಬೇಕಂತ ಹೇಳಿ ಈ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ವಿದ್ಯುತ್ ಪೂರೈಕೆ ಒಂದೇ ಲೈನು ನಮಗೆ ಏನು haveriಯಿಂದ ಬರ್ತಕ್ಕಂಥ ಲೈನ್ ಮೇಲೆ ನಾವು ಅವಲಂಬ ಆಗಿದ್ದೇವೆ. ಏನಾದರೂ ಆ ಲೈನಲ್ಲಿ ಮಳೆಯಿಂದನೋ ಗಾಳಿಯಿಂದನೋ ಅಥವಾ ಬೇರೆ ಕಾರಣಕ್ಕೆ ಪೂರೈಕೆ ವ್ಯತ್ಯಾಸ ಆದರೆ ನಮಗೆ ಸಂಪೂರ್ಣ ಅರ್ಧಕ್ಕಿಂತ ಹೆಚ್ಚು ತಾಲೂಕು ನಾವು ಕತ್ತಲಲ್ಲೇ ಬದುಕಬೇಕಾದಂಥ ಪರಿಸ್ಥಿತಿ ಅನೇಕ ಸಂದರ್ಭದಲ್ಲಿ ನಾವು ಕಂಡಿದ್ದೇವೆ. ಹಾಗಾಗಿ ಮುಂಡಗೋಡದಿಂದ ಏನು ಹುಬ್ಳಿಯಿಂದ ಮುಂಡಗೋಡಿಗೆ ವಿದ್ಯುತ್ ಪೂರೈಕೆ ಆಗ್ತಕ್ಕಂಥ ಲಿಂಕ್ ಲೈನ್ ಇದೆ, ಅದನ್ನ ಹಾನಗಲ್ವರೆಗೆ ಜೋಡಿಸಿದರೆ ಬಹುಶಃ ಈ ಎಲ್ಲ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಲೋಕೋಪಯೋಗಿ ಇಲಾಖೆಯಲ್ಲಿ ಯಾವತ್ತೂ ಕೂಡ ಮಾನ್ಯ ಸಚಿವರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸದಾ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. 5 ಕೋಟಿ ವೆಚ್ಚದಲ್ಲಿ ಇವತ್ತು ಅಕ್ಕಿಯಾಲೂರಿನಲ್ಲಿ ಹೊಸ ಅತಿಥಿ ಗೃಹದ ಕಟ್ಟಡದ ಲೋಕಾರ್ಪಣೆ, ಜೊತೆಗೆ ಹಾನಗಲ್ನಲ್ಲಿ ಇರ್ತಕ್ಕಂಥ ಸರ್ಕಾರಿ ಕಚೇರಿಗಳ ಒಂದು ಸಂಕೀರ್ಣ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಕೂಡ ಇವತ್ತು ಲೋಕಾರ್ಪಣೆಯನ್ನ ಮಾಡ್ತಕ್ಕಂಥದ್ದು. ಕಳೆದ 3 ವರ್ಷದಲ್ಲಿ ಸುಮಾರು 77 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಗಳ ಸುಧಾರಣೆಗೆ, ಸುಗಮ ಸಂಚಾರಕ್ಕೆ ಅನುಕೂಲ ನಮಗೆ ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಪ್ರಮುಖವಾದಂಥ ಒಂದು ರಸ್ತೆ ಪಡುಬಿದ್ರಿ ಚಿಕ್ಕಲ್ಗೂಡು ರಾಜ್ಯ ಹೆದ್ದಾರಿ. ಬಹುಶಃ ಇವತ್ತು ಬೆಳಗಾವಿ ಹುಬ್ಬಳ್ಳಿಯಿಂದ ಶಿವಮೊಗ್ಗದ ಕಡೆ ಮಂಗಳೂರು ಕಡೆ ಪ್ರಯಾಣ ಬೆಳೆಸ್ತಾ ಇದ್ರೆ ಹೆಚ್ಚಿನ ಹೆಚ್ಚು ವಾಹನಗಳು ಹಾನಗಲ್ ನಗರದ ಒಳಗಡೆಯಿಂದ ಹೋಗ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೇವೆ. ಸಾಕಷ್ಟು ವಾಹನಗಳ ದಟ್ಟಣೆಯಿಂದ ಅಲ್ಲಿ ಸ್ವಲ್ಪ ಬೀದಿ ಬದಿ ವ್ಯಾಪಾರಸ್ಥರಾಗಲಿ ಜನರ ಜೀವನರಿಗೂ ಕೂಡ ಸಂದರ್ಭದಲ್ಲಿ ನಮಗೆ ಸಮಸ್ಯೆ ಆಗ್ತಿದ್ದನ್ನು ನಾವು ಕಂಡುಕೊಳ್ತಿದ್ದೇವೆ. ಹಿಂದೆ ಅದು ರಸ್ತೆ ಅಗಲೀಕರಣ ಆಗ್ಬೇಕಂತಕ್ಕಂಥ ಕೆಶಿಪ್ ಯೋಜನೆಯಲ್ಲಿ ಇದ್ರೂ ಕೂಡ ತರಾತುರಿಯಲ್ಲಿ ಆ ಕಾಮಗಾರಿಯನ್ನು ಮುಗಿಸಿ ಇವತ್ತು ಲೋಕೋಪಯೋಗಿ ಇಲಾಖೆಗೆ ಹಸ್ತಾಂತರ ಮಾಡಿದಂಥ ಸನ್ನಿವೇಶವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ರಸ್ತೆ ಅಗಲೀಕರಣ ಮಾಡುವ ಮೂಲಕ ಸುಗಮವಾಗಿ ಸಂಚಾರಕ್ಕೆ ತಾವು ಅನುದಾನವನ್ನು ನಮಗೆ ಮಂಜೂರು ಮಾಡ್ತಕ್ಕಂಥದ್ದು, ಅಥವಾ ಅಲ್ಲಿ ಹಾನಗಲ್ ನಗರದಲ್ಲಿ ಬೈಪಾಸ್ ರಚನೆ ಮಾಡಿ ನಮಗೆ ಅನುಕೂಲ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಡ್ತೀರಿ ಅಂತ ಹೇಳಿ ನಾನು ನಂಬ್ಕೊಂಡಿದ್ದೇನೆ. ಇವತ್ತು ಸಂಪೂರ್ಣ ತಾಲೂಕಿನಲ್ಲಿ ಬಹುಗ್ರಾಮ ಕುಡಿಯುವ ನೀರಿನಲ್ಲಿ ಅನೇಕ ಯೋಜನೆಗಳನ್ನು ನಾವು ಇವತ್ತು ಜಾರಿಗೆ ತಂದಿದ್ದೇವೆ. ಇವತ್ತು ಒಂದು ಯೋಜನೆ ಶಂಕುಸ್ಥಾಪನೆ ಮಾಡ್ತಕ್ಕಂಥದ್ದು ಕೂಡ್ಲ ಬಹುಗ್ರಾಮ ಕುಡಿಯುವ ನೀರಿನ ಸರಬರಾಜಿನ ಪುನಶ್ಚೇತನ ಕಾರ್ಯಕ್ರಮ. ಸುಮಾರು 25 ಕೋಟಿ ವೆಚ್ಚದಲ್ಲಿ 16,500 ಜನಸಂಖ್ಯೆಗೆ ಅನುಕೂಲವಾಗ್ತಕ್ಕಂಥ ಈ ಯೋಜನೆ ಇವತ್ತು ಪ್ರಾರಂಭ ಆಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಮಧ್ಯ ಸಮ್ಮುಖದಲ್ಲಿ ಅಂತ ಹೇಳಲಿಕ್ಕೆ ನಾ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಬಹುಶಃ ನಾವು ಕಂದಾಯ ಇಲಾಖೆಯ ಸಾಧನೆಗಳು ಇವತ್ತು ನೇರವಾಗಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ವಿಷಯಗಳನ್ನು ನಾವು ಮಾತನಾಡಬೇಕಾದ್ರೆ ಭೂ ಸುಧಾರಣೆ ಕಾರ್ಯದಲ್ಲಿ ಕಂದಾಯ ದಾಖಲೆಯ ಡಿಜಿಟಲೀಕರಣ ನಮ್ಮ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಾವು ಹಾನಗಲ್ ತಾಲೂಕಿನಲ್ಲಿ ಪ್ರಾರಂಭ ಮಾಡಿ ಸುಮಾರು 40 ಲಕ್ಷ ಪುಟಗಳನ್ನು ಇವತ್ತು ಅಪ್ಲೋಡ್ ಮಾಡುವ ಮೂಲಕ ಯಾವ ರೀತಿ ರೈತರು ಕಂಪ್ಯೂಟರೈಸ್ಡ್ ಪಹಣಿಯನ್ನು ಪಡ್ಕೊಂತಿದ್ರು, ಇವತ್ತು ಉತ್ತಾರಾದಿಯಾಗಿ ಎಲ್ಲ ದಾಖಲಾತಿಗಳು, ತಮ್ಮ ಜಮೀನಿಗೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳು ಇವತ್ತು ಕಂಪ್ಯೂಟರೈಸ್ಡ್ ಆಗಿ ಸಿಗ್ತಕ್ಕಂಥ ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಆಗಿದೆ ಅನ್ನೋದನ್ನು ನಾನಿಲ್ಲಿ ಹೇಳಬೇಕಾಗ್ತದೆ. ಸುಮಾರು 1000ಕ್ಕೂ ಹೆಚ್ಚು ಷರತ್ತು ಸರ್ಕಾರಿ ಕಡಿಮೆಗೊಳಿಸ್ತಕ್ಕಂಥದ್ದು, ಅದರ ಜೊತೆಗೆ 95%ರಷ್ಟು ಆಧಾರ ಜೋಡಣೆ ಕಾರ್ಯ ನಮ್ಮಲ್ಲಿ ಮುಗಿದಿದೆ ಅನ್ನೋದನ್ನ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೊನೆಯದಾಗಿ ನಾವೆಲ್ಲ ಅನೇಕ ಮಹನೀಯರು, ಮಾರ್ಗದರ್ಶಕರು ಕೂತ್ಕೊಂಡು ಚರ್ಚೆ ಮಾಡಿದಾಗ ಕೆಲವು ಹಾನಗಲ್ಲಿನ ಸಂಕಲ್ಪಗಳನ್ನು ಜಾರಿಗೆ ತರ್ತಕ್ಕಂಥ ಚಿಂತನೆ ಮಾಡಿ ನಾವೆಲ್ಲ ಇವತ್ತು ಕಾರ್ಯ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ನಮ್ಮ ತಾಲೂಕಿನಲ್ಲಿ ಸುಮಾರು 13,677 ಕುಟುಂಬಗಳು ಇವತ್ತು ಖಾಸಗಿ ಭೂಮಿಯಲ್ಲಿ ಮನೆ ಕಟ್ಟಿಕೊಂಡು ಸುಮಾರು 30-40 ವರ್ಷಗಳಿಂದ ವಾಸವಾಗ್ತಾ ಇದ್ದಾರೆ. ಅವರಿಗೆ ಹಕ್ಕು ಪತ್ರ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ನಮ್ಮ ಸರ್ಕಾರ 2 ವರ್ಷ ಪೂರೈಸ್ತಕ್ಕಂಥ ಸಂದರ್ಭದಲ್ಲಿ ಮೇ 20ನೇ ತಾರೀಕು ಸುಮಾರು 1 ಲಕ್ಷ ಕುಟುಂಬಗಳಿಗೆ ಈ ರಾಜ್ಯದಲ್ಲಿ ಹಕ್ಕು ಪತ್ರವನ್ನು ಕೊಡ್ತಕ್ಕಂಥದಕ್ಕೆ ಘೋಷಣೆ ಮಾಡಿದೆ. ಹಕ್ಕು ಪತ್ರ ಅಂದ್ರೆ ಕೇವಲ ಒಂದು ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದಲ್ಲ. ಇವತ್ತು ಸಬ್ ರಿಜಿಸ್ಟರ್ನಲ್ಲಿ ದಾಖಲೆಯನ್ನು ನೋಂದಣಿ ಮಾಡುವ ಮೂಲಕ, ಟೈಟಲ್ ಡೀಡ್ ಕೊಡುವ ಮೂಲಕ ಈ ಸ್ವತ್ತು ಉತ್ತಾರದ ಜೊತೆಗೆ ನಿಮಗೆ ಮಾಲೀಕತ್ವವನ್ನು ಕೊಡ್ತಕ್ಕಂಥ ತೀರ್ಮಾನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಚುನಾವಣೆ ಪೂರ್ವದಲ್ಲೇ ನಾವೆಲ್ಲ ಈ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅಂತಕ್ಕಂಥ ಭರವಸೆ ನಮ್ಮ ತಾಲೂಕಿನಲ್ಲಿ ಕೊಡ್ತಕ್ಕಂಥದ್ದು. ನಾವು ಇವತ್ತು ಸುಮಾರು 1,000 ಹಕ್ಕು ಪತ್ರಗಳು ತಯಾರಾಗಿ ಸುಮಾರು 300 ಕುಟುಂಬಗಳ ನೋಂದಾವಣೆ ಈಗಾಗಲೇ ಸಬ್ ರಿಜಿಸ್ಟರ್ನಲ್ಲಿ ಕಳೆದ ವಾರ ಆಗಿದೆ ಅಂತ ಹೇಳಿ ಸಂತೋಷದ ಸುದ್ದಿಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಉಳಿದಿರುವಂತಹ 13,677 ಕುಟುಂಬಗಳಿಗೆ ಈ ಮಾಲೀಕತ್ವ ಹಕ್ಕುಗಳನ್ನ ಬರುವ 2025ರಲ್ಲೇ ಮುಗಿಸ್ತೀವಿ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅದಿಯಾಗಿ ಎಲ್ಲರ ಸಚಿವರ ಈ ಅವರ ಉಪಸ್ಥಿತಿಯಲ್ಲಿ ನಾ ತಮ್ಮೆಲ್ಲರಿಗೆ.